ಭಕ್ತ ಬಾಂಧವರಿಗೆಲ್ಲ ನಮ್ಮ ಹೃತ್ಪೂರ್ವಕ ನಮನಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಬೋಂದು ಅನ್ನುವ ಭಕ್ತನ ಒಂದು ಸುಂದರವಾದ ಕಥೆಯನ್ನು ಕೇಳೋಣ. ತುಂಬ ಸಮಯದ ಹಿಂದೆ ಒಂದು ಹಳ್ಳಿಯಲ್ಲಿ ಬೋಂದು ಅನ್ನುವ ಹುಡುಗನೊಬ್ಬನಿದ್ದ. ಅವನು ಒಂದು ಆಶ್ರಮದ ಗೋಶಾಲೆಯಲ್ಲಿ ಕೆಲಸ ಮಾಡಿಕೊಂಡು ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಅವನು ತುಂಬ ಸಾಧಾರಣ ಜೀವನವನ್ನು ನಡೆಸುತ್ತಿದ್ದ. ಅವನು ಮುಗ್ಧನಾಗಿದ್ದ ಮತ್ತು ಬೇರೆಯವರಿಗೆ ಮೋಸ ಮಾಡುವ ಬುದ್ಧಿ ಅವನಿಗೆ ಇರಲಿಲ್ಲ. ಅವನು ಯಾವ ಆಶ್ರಮದಲ್ಲಿ ಕೆಲಸ ಮಾಡುತ್ತಿದ್ದನೋ ಆ ಆಶ್ರಮದ ಗುರುಗಳು ಪ್ರತಿದಿನ ಸಾಯಂಕಾಲದ ಸಮಯದಲ್ಲಿ ಪ್ರವಚನ ಕೊಡುತ್ತಿದ್ದರು. ಬೋಂದು ಕೂಡ ಆ ಪ್ರವಚನವನ್ನು ಕೇಳಲು ಹೋಗುತ್ತಿದ್ದ ಮತ್ತು ಎಲ್ಲರಿಗಿಂತ ಹಿಂದೆ ಕುಳಿತುಕೊಂಡು ಪ್ರವಚನವನ್ನು ಕೇಳುತ್ತಿದ್ದ. ಇಲ್ಲಿಯೂ ನೋಡಿ, ಅವನಿಗೆ ತಾನು ಮುಂದೆ ಕುಳಿತುಕೊಳ್ಳಬೇಕು ಅನ್ನುವ ಆಸೆ ಇರಲಿಲ್ಲ ಮತ್ತು ಅವನು ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದ. ಹೀಗೆ ಒಂದು ದಿನ ಅವನು ಪ್ರವಚನ ಕೇಳುತ್ತಿದ್ದಾಗ ಗುರುಗಳು ಹೇಳುತ್ತಿದ್ದರು, ನಂದನಂದನರು ಪ್ರತಿದಿನ ನವಿಲುಗರಿಯ ಕಿರೀಟವನ್ನು ಧರಿಸಿ, ಚಂದನದ ತಿಲಕವನ್ನು ಹಚ್ಚಿ, ಸೇವಂತಿಗೆ ಹೂವಿನ ಮಾಲೆ ಹಾಕಿ, ಪೀತಾಂಬರವನ್ನು ಧರಿಸಿ ಗೋವುಗಳನ್ನು ಕರೆದುಕೊಂಡು ಗಾಂಡೀರವನಕ್ಕೆ ಹೋಗಿ ಗೋವುಗಳನ್ನು ಮೇಯಿಸುತ್ತಿದ್ದರು ಎಂದು. ಗಾಂಡೀರವನ ಅನ್ನುವ ಹೆಸರು ಕೇಳಿದ ತಕ್ಷಣ ಕೆಳಗಡೆ ನೋಡುತ್ತಿದ್ದ ಬೋಂದು ಆಶ್ಚರ್ಯಚಕಿತನಾಗಿ ಮೇಲೆ ನೋಡಿದ. ಏಕೆಂದರೆ ಬೋಂದು ಕೂಡ ತನ್ನ ಗೋವುಗಳನ್ನು ಕರೆದುಕೊಂಡು ಗಾಂಡೀರವನಕ್ಕೆ ಮೇಯಿಸಲು ಹೋಗುತ್ತಿದ್ದ. ಅವನಿಗೆ ಆಶ್ಚರ್ಯವಾಯಿತು ಮತ್ತು ಅವನು ಯೋಚಿಸಲು ಆರಂಭಿಸಿದ, ನಾನು ಕೂಡ ಅದೇ ವನಕ್ಕೆ ಪ್ರತಿದಿನ ಹೋಗುತ್ತಿದ್ದೇನೆ, ಆದರೆ ನಾನು ಇಲ್ಲಿಯವರೆಗೆ ನಂದನಂದನನನ್ನು ನೋಡೇ ಇಲ್ಲವಲ್ಲ, ಇದು ಹೇಗೆ ಸಾಧ್ಯ? ನಾನು ನಾಳೆ ನಂದನಂದನನನ್ನು ಗಾಂಡೀರವನದಲ್ಲಿ ಹುಡುಕುತ್ತೇನೆ ಎಂದು ಅವನು ಯೋಚಿಸಿದ. ಬೋಂದು ಎಷ್ಟು ಮುಗ್ಧ ನೋಡಿ. ಗುರುಗಳು ಐದು ಸಾವಿರ ವರ್ಷ ಹಿಂದಿನ ಕಥೆಯನ್ನು ಹೇಳುತ್ತಿರುವುದು ಎಂದು ಕೂಡ ಅವನಿಗೆ ಗೊತ್ತಾಗಲಿಲ್ಲ. ಮರುದಿನ ಅವನು ಪ್ರತಿದಿನ ಗೋವನ್ನು ಮೇಯಿಸಲು ಹೋಗುವ ರೀತಿಯೇ ಗಾಂಡೀರವನಕ್ಕೆ ಹೋದ. ಆದರೆ ಅಲ್ಲಿಗೆ ಹೋದ ತಕ್ಷಣ ಅವನು ನಂದನಂದನರನ್ನು ಹುಡುಕಲು ಪ್ರಾರಂಭಿಸಿದ. ಎಷ್ಟು ಹುಡುಕಿದರೂ ಅವನಿಗೆ ಅಲ್ಲಿ ನಂದನಂದನರು ಕಾಣಿಸಲಿಲ್ಲ. ನಂದನಂದನ ಕಾಣಿಸದ ಕಾರಣ ಅವನು ತನ್ನ ಗೋವುಗಳನ್ನು ಮೇಯಲು ಬಿಟ್ಟು ಒಂದು ಮರದ ಟೊಂಗೆಯ ಮೇಲೆ ಹತ್ತಿ ಕುಳಿತುಕೊಂಡ. ಟೊಂಗೆಯ ಮೇಲೆ ಕೂತು ಅವನು ನಂದನಂದನನನ್ನು ಹುಡುಕಲು ಪ್ರಾರಂಭಿಸಿದ.
ಆಗ ಒಮ್ಮೆಗೆ ಅಲ್ಲಿ ಗೋವುಗಳ ಗುಂಪು ಬಂತು. ಆ ಗುಂಪಿನ ನಡುವೆ ಒಬ್ಬ ಹುಡುಗನಿದ್ದ. ಆ ಹುಡುಗನು ಬೋಂದುವಿನ ಗುರುಗಳು ಹೇಳಿದ ರೀತಿಯೇ ನವಿಲುಗರಿಯ ಕಿರೀಟವನ್ನು, ಪೀತಾಂಬರವನ್ನು ಹಾಗೂ ಸೇವಂತಿಗೆ ಮಾಲೆಯನ್ನು ಧರಿಸಿ ತಮ್ಮ ಶ್ಯಾಮವರ್ಣದ ಮುಖದಲ್ಲಿ ನಗುವನ್ನು ಚೆಲ್ಲುತ್ತಾ ಬಂದ. ಇಲ್ಲಿ ನೋಡಿ, ಬೋಂದುವಿನ ಮುಗ್ಧತೆಗೆ ಸಾಕ್ಷಾತ್ ಶ್ರೀಕೃಷ್ಣ ದೇವರೇ ಅವನನ್ನು ನೋಡಲು ಬಂದು ಬಿಟ್ಟರು. ನಂದನಂದನನನ್ನು ನೋಡಿದ ತಕ್ಷಣ ಬೋಂದು ಮರದ ಟೊಂಗೆಯಿಂದ ಕೆಳಗಡೆ ಇಳಿದು ಶ್ರೀಕೃಷ್ಣ ದೇವರ ಬಳಿಗೆ ಹೋಗಿ, ನೀನು ಗುರುಗಳು ಹೇಳಿದ ನಂದನಂದನ ಅಲ್ಲವೇ ಎಂದು ಕೇಳಿದ. ಅದಕ್ಕೆ ಶ್ರೀಕೃಷ್ಣ ದೇವರು ಹೇಳಿದರು, ನಾನು ನಂದನಂದನ ಹೌದು, ಆದರೆ ಗುರುಗಳು ಯಾರೆಂದು ನನಗೆ ತಿಳಿದಿಲ್ಲ ಎಂದು. ನಂದನಂದನ ಮುಂದೆ ಬೋಂದುವಿನ ಬಳಿ ಕೇಳಿದರು, ನಾನು ನಂದನಂದನ ಎಂದು ನಿನಗೆ ಗೊತ್ತಾಯಿತು, ನಿನ್ನ ಹೆಸರೇನು? ಅದಕ್ಕೆ ಅವನು ನನ್ನ ಹೆಸರು ಬೋಂದು ಎಂದು ಹೇಳಿದ. ಅದಕ್ಕೆ ಶ್ರೀಕೃಷ್ಣ ದೇವರು, ನೀನು ನನ್ನ ಗೆಳೆಯನಾಗುತ್ತೀಯಾ ಎಂದು ಕೇಳಿದರು. ಅದಕ್ಕೆ ಅವನು ಆಯಿತು ಎಂದು ಹೇಳಿದ. ಸ್ವಲ್ಪ ಹೊತ್ತು ಗೋವುಗಳನ್ನು ಮೇಯಿಸಿದ ನಂತರ ನಂದನಂದನನು ಬೋಂದುವಿಗೆ, ನನಗೆ ತುಂಬ ಹೊಟ್ಟೆ ಹಸಿವಾಗುತ್ತಿದೆ, ನೀನು ನನಗೆ ತಿನ್ನಲು ಏನನ್ನಾದರೂ ಕೊಡುತ್ತೀಯಾ ಎಂದು ಕೇಳಿದ. ಅದಕ್ಕೆ ಬೋಂದು, ನಾನು ತಂದ ರೊಟ್ಟಿಯನ್ನು ನೀನು ತಿನ್ನು ಎಂದು ಹೇಳಿ ತಾನು ತಂದ ಆಹಾರವನ್ನು ತೆರೆದ. ಅವನು ಎರಡು ರೊಟ್ಟಿ, ಸ್ವಲ್ಪ ಬೆಲ್ಲ ಹಾಗೂ ಸ್ವಲ್ಪ ಬೆಣ್ಣೆಯನ್ನು ತಂದಿದ್ದ. ಬೋಂದು ಪ್ರೀತಿಯಿಂದ ಬೆಣ್ಣೆಯನ್ನು ರೊಟ್ಟಿಗೆ ಹಚ್ಚಿ ತನ್ನ ಎರಡೂ ರೊಟ್ಟಿಯನ್ನು ನಂದನಂದನನಿಗೆ ತನ್ನ ಕೈಯಾರೆ ತಿನ್ನಿಸಿದ. ಎರಡು ರೊಟ್ಟಿ ತಿಂದ ನಂತರವೂ ನಂದನಂದನ, ನನಗೆ ಇನ್ನೂ ಹಸಿವಾಗುತ್ತಿದೆ, ಇನ್ನೂ ಸ್ವಲ್ಪ ತಿನ್ನಲು ಕೊಡು ಎಂದು ಕೇಳಿದ. ಅದಕ್ಕೆ ಬೋಂದು, ನಾನು ಇಷ್ಟೇ ತಂದಿರುವುದು, ನಾಳೆ ಇನ್ನೂ ಹೆಚ್ಚು ರೊಟ್ಟಿ, ಬೆಣ್ಣೆ ಹಾಗೂ ಬೆಲ್ಲವನ್ನು ತರುತ್ತೇನೆ, ಇಬ್ಬರೂ ಒಟ್ಟಿಗೆ ಸೇರಿ ತಿನ್ನೋಣ ಎಂದು ಹೇಳಿ ತನ್ನ ಗೋವುಗಳೊಡನೆ ಆಶ್ರಮಕ್ಕೆ ಮರಳಿ ಬಂದ. ಆದರೆ ಅವನು ಯಾರಿಗೂ ತಾನು ನಂದನಂದನನನ್ನು ನೋಡಿದ್ದೇನೆ ಅನ್ನುವ ವಿಷಯವನ್ನು ಹೇಳಲಿಲ್ಲ. ಕಾರಣ ಏನೆಂದರೆ ಅವನ ಪ್ರಕಾರ ಎಲ್ಲರೂ ನಂದನಂದನನನ್ನು ನೋಡಿದ್ದಾರೆ, ಅವನು ಮಾತ್ರ ನಂದನಂದನನನ್ನು ನೋಡಿಲ್ಲ ಅನ್ನುವ ಮುಗ್ಧತೆ ಅವನದ್ದು. ಮರುದಿನ ಬೆಳಿಗ್ಗೆ ಅವನು ಹೆಚ್ಚು ರೊಟ್ಟಿಯನ್ನು, ಬೆಲ್ಲವನ್ನು ಹಾಗೂ ಬೆಣ್ಣೆಯನ್ನು ಕಟ್ಟಲು ಹೇಳಿದ. ಎಲ್ಲರೂ ಅವನ ಬಳಿ ಹೆಚ್ಚು ಆಹಾರ ಕೊಂಡೊಯ್ಯುವ ಕಾರಣ ಕೇಳಿದರು. ಆದರೆ ಅವನು ಯಾರಿಗೂ ಯಾವ ವಿಷಯವನ್ನು ಕೂಡ ಹೇಳಲಿಲ್ಲ.
ಆದರೆ ಅವನು ಹೊರಡುವ ಮುನ್ನ ಗುರುಗಳು ಅವನ ಬಳಿ ಅಷ್ಟೊಂದು ಆಹಾರವೇಕೆ ಬೇಕು ಎಂದು ಕೇಳಿದರು. ಬೋಂದು ಯಾರ ಪ್ರಶ್ನೆಗೂ ಉತ್ತರಿಸದಿದ್ದರೂ ಗುರುಗಳು ಕೇಳಿದ ಪ್ರಶ್ನೆಯನ್ನು ಉತ್ತರಿಸಿದ. ಏಕೆಂದರೆ ಅವನು ಗುರುಗಳಿಗೆ ಅಷ್ಟೊಂದು ಗೌರವ ಕೊಡುತ್ತಿದ್ದ. ಅವನು ಗುರುಗಳಿಗೆ ಹೇಳಿದ, ಗುರುಗಳೇ, ನೀವು ಮೊನ್ನೆ ಪ್ರವಚನದಲ್ಲಿ ಹೇಳಿದ ನಂದನಂದನ ನನಗೆ ಸಿಕ್ಕಿದ್ದಾನೆ. ಅವನು ನೀವು ವರ್ಣಿಸಿದಂತೆಯೇ ಇದ್ದಾನೆ. ಅವನು ನೋಡಲು ಕಪ್ಪಗಿದ್ದರೂ ಅವನ ಮುಖವನ್ನು ನೋಡುತ್ತಲೇ ಇರುವ ಅನ್ನುವಷ್ಟು ಸುಂದರನಾಗಿದ್ದಾನೆ. ಅವನು ನನ್ನ ಜೊತೆ ನಿನ್ನೆ ಎರಡು ಗಂಟೆಗಳ ಕಾಲ ಇದ್ದ. ಆದರೆ ಆ ಎರಡು ಗಂಟೆಗಳು ಒಂದು ಕ್ಷಣ ಇದ್ದಂತೆ ಇದ್ದವು ಎಂದು ಮುಗ್ಧತೆಯಿಂದ ಹೇಳಿದ. ಈ ಮಾತನ್ನು ಬೇರೆ ಯಾರಾದರೂ ಹೇಳಿದ್ದರೆ ಗುರುಗಳು ಆ ಮಾತುಗಳನ್ನು ನಂಬುತ್ತಿರಲಿಲ್ಲ. ಆದರೆ ಬೋಂದುವಿನ ಮಾತನ್ನು ಗುರುಗಳು ನಂಬಿದರು. ಏಕೆಂದರೆ ಗುರುಗಳಿಗೆ ಬೋಂದು ಮುಗ್ಧ ಎಂದು ತಿಳಿದಿತ್ತು ಮತ್ತು ಅವನು ಎಂದಿಗೂ ಸುಳ್ಳು ಹೇಳುವವನಲ್ಲ ಎಂದು ಕೂಡ ಗುರುಗಳಿಗೆ ತಿಳಿದಿತ್ತು. ಗುರುಗಳಿಗೆ ಬೋಂದು ನೋಡಿರುವುದು ಶ್ರೀಕೃಷ್ಣ ದೇವರನ್ನೇ ಎಂದು ತಿಳಿಯಿತು. ಹಾಗಾಗಿ ಅವರು ಬೋಂದುವಿಗೆ, ನೀನು ಇಂದು ನಂದನಂದನನನ್ನು ನೋಡಿದರೆ ಅವನನ್ನು ಸಂಜೆ ಆಶ್ರಮಕ್ಕೆ ಕರೆದುಕೊಂಡು ಬಾ ಎಂದು ಹೇಳಿದರು. ಬೋಂದು ಆಯಿತು ಎಂದು ಹೇಳಿ ಆಶ್ರಮದಿಂದ ಹೊರಟು ಹೋದ. ಗಾಂಡೀರವನವನ್ನು ತಲುಪಿದ ತಕ್ಷಣ ಅವನಿಗೆ ಅಲ್ಲಿ ನಂದನಂದನ ಸಿಕ್ಕಿದ ಮತ್ತು ರೊಟ್ಟಿಯನ್ನು ತಿನ್ನಿಸಲು ಹೇಳಿದ. ಬೋಂದು ರೊಟ್ಟಿಯನ್ನು ತಿನ್ನಿಸಲು ಶುರು ಮಾಡಿದ. ಸ್ವಲ್ಪ ಹೊತ್ತು ತಿನ್ನಿಸಿದ ನಂತರ ಅವನಿಗೆ ಗುರುಗಳ ಮಾತು ನೆನಪಾಯಿತು ಮತ್ತು ಅವನು ನಂದನಂದನನಿಗೆ, ಗುರುಗಳು ನಿನ್ನನ್ನು ಆಶ್ರಮಕ್ಕೆ ಬರಲು ಹೇಳಿದ್ದಾರೆ, ಇವತ್ತು ಸಂಜೆ ನೀನು ನನ್ನ ಜೊತೆ ಆಶ್ರಮಕ್ಕೆ ಬರುತ್ತೀಯಾ ಎಂದು ಕೇಳಿದ. ಅದಕ್ಕೆ ನಂದನಂದನ, ನಾನು ನೀನು ಸ್ನೇಹಿತರು, ನೀನು ಮಧ್ಯದಲ್ಲಿ ಗುರುಗಳನ್ನು ತರಬೇಡ ಎಂದು ಹೇಳಿದ. ಆದರೆ ಬೋಂದು ಮತ್ತೆ ಮತ್ತೆ ನಂದನಂದನನನ್ನು ಆಶ್ರಮಕ್ಕೆ ಕರೆದರೂ ಅವನು ಆಶ್ರಮಕ್ಕೆ ಬರಲು ಒಪ್ಪಲಿಲ್ಲ. ಆಗ ಬೋಂದುವಿಗೆ ನಂದನಂದನನ ಮೇಲೆ ಸಿಟ್ಟು ಬಂತು ಮತ್ತು ಅವನು ನಂದನಂದನನಿಗೆ, ನೀನು ನನ್ನ ಗುರುಗಳ ಮಾತನ್ನು ಕೇಳದಿದ್ದರೆ ನೀನು ನನ್ನ ಗುರುಗಳನ್ನು ಅವಮಾನಿಸಿದ ಹಾಗೆ. ನನಗೆ ನನ್ನ ಗುರುಗಳು ಎಂದರೆ ತುಂಬ ಇಷ್ಟ. ನೀನು ನನ್ನ ಜೊತೆ ಬರದಿದ್ದರೆ ನೀನು ನನ್ನ ಸ್ನೇಹಿತನಲ್ಲ. ಇನ್ನು ಮುಂದೆ ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಎಂದು ಹೇಳಿದ.
ಆಗಲೂ ನಂದನಂದನ ರೊಟ್ಟಿ ತಿನ್ನುವುದರಲ್ಲೇ ತೊಡಗಿದ್ದ. ಇದನ್ನು ನೋಡಿ ಬೋಂದು, ಈ ರೊಟ್ಟಿಯನ್ನು ಕೂಡ ತಿನ್ನಬೇಡ, ಈ ರೊಟ್ಟಿಯನ್ನು ಗುರುಗಳು ಮಾಡಿರುವುದು ಎಂದು ಹೇಳಿ ರೊಟ್ಟಿಯನ್ನು ನಂದನಂದನನ ಕೈಗಳಿಂದ ಎಳೆದುಕೊಂಡು ತನ್ನ ಜೋಳಿಗೆಯಲ್ಲಿ ಇಟ್ಟು ತನ್ನ ಗೋವುಗಳ ಜೊತೆ ಅಲ್ಲಿಂದ ಹೊರಡಲು ಆರಂಭಿಸಿದ. ಬೋಂದು ಅಲ್ಲಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಶ್ರೀಕೃಷ್ಣ ದೇವರಿಗೆ ಬಹಳ ಬೇಸರವಾಯಿತು. ಹಾಗಾಗಿ ಅವರು ಅವನ ಹಿಂದೆ ಹೋಗಿ ಅವನ ಬೆನ್ನಿನ ಮೇಲೆ ಹಾರಿ ಕೂತುಕೊಂಡು, ನೀನು ಏಕೆ ನನ್ನನ್ನು ಬಿಟ್ಟು ಹೋಗುತ್ತಿರುವೆ, ನಾನು ಕೂಡ ನಿನ್ನ ಜೊತೆ ಬರುತ್ತೇನೆ ಎಂದು ಹೇಳಿದ. ಇನ್ನೊಂದು ಕಡೆ ಬೋಂದುವಿನ ಗುರುಗಳು ಅವನ ದಾರಿಯನ್ನೇ ನೋಡುತ್ತಿದ್ದರು. ಸ್ವಲ್ಪ ಸಮಯದಲ್ಲೇ ಬೋಂದು ಆಶ್ರಮವನ್ನು ತಲುಪಿದ. ಗುರುಗಳು ಬೋಂದುವಿನ ಬೆನ್ನಿನ ಮೇಲೆ ಕುಳಿತಿರುವ ಶ್ರೀಕೃಷ್ಣ ದೇವರ ಸುಂದರ ರೂಪವನ್ನು ನೋಡಿ ಮೂರ್ಛೆ ತಪ್ಪಿಬಿಟ್ಟರು. ಆಗ ಅಲ್ಲಿದ್ದ ಶಿಷ್ಯರೆಲ್ಲ ಸೇರಿ ಗುರುಗಳನ್ನು ಎಚ್ಚರಿಸಿದರು. ಪ್ರಜ್ಞೆ ಬಂದ ನಂತರ ಗುರುಗಳು ಶ್ರೀಕೃಷ್ಣ ದೇವರಿಗೆ ನಮಿಸಿದರು. ನಂತರ ಬೋಂದುವಿನ ಕಾಲಿಗೆ ಬಿದ್ದು ಅವನಿಗೆ ಕೂಡ ನಮಸ್ಕರಿಸಿ ಹೇಳಿದರು, ಬೋಂದು, ನೀನು ಸಾಮಾನ್ಯ ಮನುಷ್ಯನಲ್ಲ, ತುಂಬ ಶ್ರೇಷ್ಠನಾದವನು. ನಾವು ಕತೆಯಲ್ಲಿ ಕೇಳಿದ ಶ್ರೀಕೃಷ್ಣ ದೇವರನ್ನು ನೀನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬಂದಿದ್ದೀಯಾ ಎಂದು ಹೇಳಿದರು. ಈ ರೀತಿ ಬೋಂದುವಿನ ಮುಗ್ಧತೆಯಿಂದ ಅವನಿಗೆ ಶ್ರೀಕೃಷ್ಣ ದೇವರೇ ಸಿಕ್ಕಿದರು. ಹಾಗಾಗಿ ನಿಮ್ಮನ್ನು ಜನರು ಹೊಗಳಬೇಕೆಂದರೆ ಚತುರತೆಯನ್ನು ತೋರಿಸಿ, ಮೋಸ ಹಾಗೂ ಕಪಟದ ಬುದ್ಧಿಯನ್ನು ಬಿಡಬೇಡಿ. ಆದರೆ ನಿಮ್ಮನ್ನು ದೇವರು ಹೊಗಳಬೇಕೆಂದರೆ ಮುಗ್ಧರಾಗಿರಿ ಮತ್ತು ಕಪಟವನ್ನು ತ್ಯಜಿಸಿ. ನಿಮಗೆ ಈ ಕಥೆಯು ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನು ಮುಂದೆ ನಿಮಗೆ ಭಕ್ತಿ ಮಾಡುವ ಮನಸ್ಸು ಬರುತ್ತದೆ ಎಂದು ನಾವು ಭಾವಿಸುತ್ತೇವೆ. ನೀವು ಈ ಚಾನಲಿಗೆ ಸಪೋರ್ಟ್ ಮಾಡಲು ಬಯಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಮೋ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ, ಮರೆಯದೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಒತ್ತಿ. ಮತ್ತೆ ಪುನಃ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.